Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ 56. ಮದುವೆಗೆ ಡೇಟ್ ಫಿಕ್ಸ್ ಆಯ್ತು ಪ್ರಾದ್ಯ. ಇನ್ನು 3.5 ತಿಂಗಳಿದೆ ಮದುವೆಗೆ. ಆಗ ನಿನ್ನ ಕಾಲೇಜ್ ಕೂಡ ಮುಗಿದಿರುತ್ತೆ ಅನ್ಸುತ್ತೆ. ಆದ್ಯ ಫೋನ್ ಮಾಡಿ ಹೇಳಿದಾಗ ಖುಷಿಯಾದಳು ಪ್ರಾದ್ಯ. ಹ್ಞೂ ಅಕ್ಕ, ಅಷ್ಟೊತ್ತಿಗೆ ಎಕ್ಸಾಮ್ ಮುಗಿಸಿ ನಾನು ಕೂಡ ಊರಲ್ಲಿರ್ತೀನಿ. ಎಲ್ಲಿ ಮತ್ತೆ ಕಾಲೇಜ್ ಮಧ್ಯದಲ್ಲಿ ರಜೆ ಹಾಕಬೇಕಾಗುತ್ತೋ ಅಂದ್ಕೊಂಡಿದ್ದೆ ಹೇಳಿದಳು ಪ್ರಾದ್ಯ. 3 ತಿಂಗಳು ಹೇಗೆ ಕಳೆದೋಗುತ್ತೋ ಗೊತ್ತಾಗಲ್ಲ. ಅದು ಬಿಡು, ನಿನ್ನ ಹುಡುಗನ ಬಗ್ಗೆ ಏನು ಯೋಚನೆ ಮಾಡಿದೆ ಕೇಳಿದಳು ಆದ್ಯ. ಗೊತ್ತಿಲ್ಲ ಅಕ್ಕ, ನನ್ನನ್ನೇನು ಕೇಳಬೇಡ ಹೇಳಿದವಳ ಕಣ್ಣು ತುಂಬಿಕೊಂಡಿತು. ಅಪ್ಪನ ಜೊತೆ ಒಮ್ಮೆ ಮಾತಾಡು, ನಿನ್ನ ಆಸೆಗೆ ಅವರು ಖಂಡಿತ ಅಡ್ಡಿಯಾಗಲ್ಲ ಆದ್ಯ ಹೇಳಿದಾಗ. ಬೇಡ ಅಕ್ಕ, ಅಭಿಗೆ ಮನಸ್ಸಿಲ್ಲ ಅಂದಮೇಲೆ ನಾನು ಒತ್ತಾಯ ಮಾಡೋಕ್ಕಾಗಲ್ಲ. ನಾನೇ ಬೇಕು ಅಂತ ಅವನಿದ್ದಾಗ ಬೇಡ ಅಂತ ನಾನಾಗಿಯೇ ಅವನನ್ನು ದೂರ ಮಾಡ್ಕೊಂಡಾಗಿದೆ. ಈಗ ಮತ್ತೆ ನೀನೇ ಬೇಕು ಅಂತ ಹೇಳಿದ್ರೆ ಚೆನ್ನಾಗಿರಲ್ಲ. ಅಪ್ಪ ಅಮ್ಮನ ಕನಸಿಗೆ ಸಮಾಧಿ ಕಟ್ಟಿ ಆ ಸಮಾಧಿ ಮೇಲೆ ಪ್ರೀತಿ ಸೌಧ ಕಟ್ಟೋಕೆ ಅವನು ತಯಾರಿಲ್ಲ ಅಂತ ಮೊನ್ನೆನೇ ಹೇಳಿದ್ದಾನೆ. ಅಷ್ಟು ಹೇಳಿದ ಮೇಲೂ ನೀನೇ ಬೇಕು ಅಂತ ಹೇಳೋಕೆ ಸರಿಯಾಗಲ್ಲ. ಒಟ್ಟಿನಲ್ಲಿ ನನ್ನ ಕೈಯಾರೆ ನಾನೇ ಅವನನ್ನು ಕಳ್ಕೊಂಡೆ ಅಷ್ಟೆ ಹೇಳಿದವಳ ದನಿ ಒದ್ದೆಯಾಗಿದ್ದು ಆದ್ಯಾಳಿಗೂ ತಿಳಿಯಿತು. ನಾನವನ ಜೊತೆ ಒಂದು ಸಲ ಮಾತಾಡ್ಲಾ ಕೇಳಿದ ಆದ್ಯ ತಂಗಿ ನೋವು ಪಡೋದನ್ನ ನೋಡಲು ತಯಾರಿರಲಿಲ್ಲ. ಬೇಡ ಅಕ್ಕ, ನಾನು ನಿನಗೆ ಮತ್ತೆ ಫೋನ್ ಮಾಡ್ತೀನಿ ಹೇಳಿ ಕರೆ ತುಂಡರಿಸಿದವಳು ಅಭಿನ ನೆನೆದು ಅಳಲು ಶುರು ಮಾಡಿದಳು. ಯಾಕೆ ಪ್ರಾದ್ಯ, ಇವತ್ತು ತುಂಬ ನೆನಪಾಗ್ತಾ ಇದ್ಯಾ? ನೀನು ಹುಷಾರಾಗಿದ್ಯಾ ಅಲ್ವಾ? ನಿನ್ನ ಜೊತೆ ಮಾತಾಡೋಣ ಅಂತ ತುಂಬ ಅನಿಸ್ತಿದೆ. ಆದರೆ ಏನು ಮಾಡಲಿ, ನಿನ್ನನ್ನು ದೂರ ಮಾಡ್ಕೋಬೇಕು ಅಂತ ನಿರ್ಧಾರ ಏನೋ ಮಾಡಿದೆ. ಆದರೆ ಹೇಳಿದಂತೆ ನಡ್ಕೊಳ್ಳೋಕೆ ನನ್ನಿಂದ ಆಗ್ತಿಲ್ಲ ಪ್ರಾದ್ಯ. ನೀನು ನೆನಪಾಗದ ದಿನನೇ ಇಲ್ಲ. ಪ್ರತಿ ಕ್ಷಣ ನಿನ್ನ ನೆನೆಸ್ಕೊಂತೀನಿ. ನಿನ್ನ ಮನೆಯವರಲ್ಲಿ ಮಾತಾಡಿ ಅವರನ್ನು ನಾನು ಒಪ್ಪಿಸೋಕೆ ಪ್ರಯತ್ನ ಆದರೂ ಮಾಡ್ಬೋದಿತ್ತೇನೋ. ಇಲ್ಲ ಇಲ್ಲ ಬೇಡ, ನನ್ನಿಂದ ದೂರ ಇದ್ದರೆ ನೀನು ಖುಷಿಯಾಗಿರ್ತೀಯ ಅಂತ ನೀನೇ ಹೇಳಿದೆ. ನಿನ್ನ ಖುಷಿನ ನಾನು ಕಿತ್ಕೊಳ್ಳಲ್ಲ, ನೀನು ಖುಷಿಯಾಗಿರು ಅಷ್ಟೇ, ನನಗಷ್ಟೇ ಬೇಕಾಗಿರೋದು ತನ್ನಲ್ಲೇ ಹೇಳಿಕೊಂಡ ಅಭಿ. ಇಬ್ಬರ ತ್ಯಾಗದ ಮಧ್ಯೆ ಹೃದಯ ಮುದುಡಿತು, ಪ್ರೀತಿ ನಲುಗಿತ್ತು. ಪ್ರಾದ್ಯ ನಂಬರ್ ಪಡೆದುಕೊಂಡಿದ್ದ ರಾಮಚಂದ್ರರು ಅವಳಿಗೆ ಕರೆ ಮಾಡಿ ಅಭಿ ಮತ್ತವಳ ಮಧ್ಯೆ ಏನಾಗಿದೆ ಅನ್ನೋದನ್ನ ಅವಳಿಂದಲೇ ಕೇಳಿ ತಿಳಿದುಕೊಂಡರು. ಮಗನ ಪ್ರೀತಿನಾದರೂ ಅವನಿಗೆ ಉಳಿಸಿಕೊಡುವ ಇರಾದೆ ಅವರದಾಗಿತ್ತು. ಬೇಡ ಅಂಕಲ್, ಅದರಿಂದ ಪ್ರಯೋಜನ ಇಲ್ಲ ಅನ್ಸುತ್ತೆ. ಮನೆಯಲ್ಲಿ ಒಪ್ಪುವುದು ಕಷ್ಟ ಅನ್ನೋದು ಗೊತ್ತಿತ್ತವಳಿಗೆ. ಜೊತೆಗೆ ಅಭಿಗೆ ಅವಳೇ ನೋವು ಮಾಡಿ ದೂರ ಮಾಡಿಕೊಂಡಿದ್ದು ಕೂಡ ನೆನಪಿತ್ತು.
ಒಮ್ಮೆ ಮಾತಾಡಿ ನೋಡೋದ್ರಲ್ಲಿ ತಪ್ಪಿಲ್ಲ ಅನ್ಸುತ್ತೆ. ನಾನು ಬರುವ ತಿಂಗಳು ಬೆಂಗಳೂರಿಗೆ ಹೋಗಿ ಯಾವುದಕ್ಕೂ ಒಮ್ಮೆ ನಿನ್ನ ಮನೆಯವರಲ್ಲಿ ಮಾತಾಡ್ತೀನಿ. ಮುಂದಿನದ್ದು ಆಮೇಲೆ ಯೋಚಿಸಿದ್ರೆ ಆಯ್ತು ಹೇಳಿದರು ಅಭಿಯಪ್ಪ. ನಿಮ್ಮಿಷ್ಟ ಅಂಕಲ್, ಆದರೂ ಮನೆಯಲ್ಲಿ ಒಪ್ತಾರೆ ಅನ್ನೋ ನಂಬಿಕೆ ನನಗಿಲ್ಲ ಹೇಳಿದಳು ಪ್ರಾದ್ಯ. ನಾನು ಮಾತಾಡ್ತೀನಿ, ನೀನು ಚಿಂತೆ ಮಾಡಬೇಡ, ಆರೋಗ್ಯ ಜೋಪಾನ ಹೇಳಿ ಕರೆ ತುಂಡರಿಸಿದರವರು. ಇದು ಒಂದು ಆಗಿಯೇ ಬಿಡಲಿ. ಹೇಗೂ ನನ್ನ ಮತ್ತೆ ಅಭಿ ವಿಷಯ ಮನೆಯಲ್ಲಿ ಗೊತ್ತಿದೆ. ಅಂಕಲ್ ಮಾತಾಡಿದ್ರೆ ಮನೆಯಲ್ಲಿ ಅಪ್ಪ ಒಪ್ಪಿದ್ರೂ ಒಪ್ಪಬಹುದು. ರಾಮಚಂದ್ರರು ಹೇಳಿದ ಬಗೆಯೇ ಯೋಚಿಸುತ್ತಾ ಕೂತಳು. 3 ತಿಂಗಳ ನಂತರ. ಪ್ರಾದ್ಯ ಎಕ್ಸಾಮ್ ಮುಗಿದ ಮರುದಿನವೇ ಬೆಂಗಳೂರಿಗೆ ಹೋಗುವ ಬಸ್ ಹತ್ತಿದಳು. ಬೆಂಗಳೂರಿನಲ್ಲಿ ಅಭಿ ಇರುವ ಹೇಗಾದರೂ ಅವನಿಗೆ ಸಿಕ್ಕು ಒಮ್ಮೆ ಮಾತಾಡಬೇಕು ಅಂದುಕೊಂಡಳು. ಬಸ್ ಹತ್ತಿದ ಪ್ರಾದ್ಯ ಅಭಿ ಬಗ್ಗೆ ಯೋಚಿಸುತ್ತಿರಬೇಕಾದರೆ ಅವಳ ಫೋನ್ ರಿಂಗಾಗಿತ್ತು. ಅಭಿ ಅಪ್ಪ ಕರೆ ಮಾಡಿದ್ದು ಗೊತ್ತಾಗಿ ಕರೆ ಸ್ವೀಕರಿಸಿ ಕಿವಿಗಿಟ್ಟುಕೊಂಡಳು. ಎಲ್ಲಿದ್ಯಮ್ಮ, ಆಗ್ಲೇ ಹೊರಟುಬಿಟ್ಟಿಯಾ ಕೇಳಿದರು. ಹ್ಞೂ ಅಂಕಲ್, ನಾನು ಕೂಡ ನಿನ್ನ ಜೊತೆ ಬೆಂಗಳೂರಿಗೆ ಬರುವವನಿದ್ದೆ. ನಿನ್ನೆನೇ ನಿನ್ನ ಜೊತೆ ಹೇಳ್ಬೇಕು ಅಂದ್ಕೊಂಡಿದ್ದೆ, ಮರೆತು ಬಿಟ್ಟೆ ಹೇಳಿದರು. ಪರವಾಗಿಲ್ಲ ಅಂಕಲ್, ನೀವು ಇನ್ನೊಮ್ಮೆ ಯಾವಾಗಾದ್ರೂ ಬನ್ನಿ. ಅಕ್ಕನ ಮದುವೆ ಬೇರೆ ಹತ್ತಿರದಲ್ಲಿದೆ, ನಿಮಗೆ ಸಮಯ ಇದ್ರೆ ಅಕ್ಕನ ಮದುವೆಗೇನೆ ಬನ್ನಿ ಹೇಳಿದಳು ಪ್ರಾದ್ಯ. ಸರಿ, ಹಾಗೆ ಮಾಡ್ತೀನಿ, ನೀನೇನು ಚಿಂತೆ ಮಾಡಬೇಡ, ನಾನು ಬಂದೇ ಬರ್ತೀನಿ. ಬಂದು ನಿನ್ನ ಮನೆಯವರ ಜೊತೆ ಮಾತಾಡಿಯೇ ಮಾತಾಡ್ತೀನಿ, ಹುಷಾರಾಗಿ ಹೋಗು ಹೇಳಿದರು ರಾಮಚಂದ್ರ. ಸರಿ ಅಂಕಲ್, ಮತ್ತೆ ಅಭಿ ಫೋನ್ ಮಾಡಿದ್ನಾ, ಬೆಂಗಳೂರಲ್ಲಿ ಸಿಗ್ತಾನಂತ ಕೇಳಿದಾಗ. ಅವನು ಫೋನ್ ಮಾಡದೆ 3 ತಿಂಗಳ ಮೇಲಾಯಿತು ಅಂಕಲ್. ನಾನಾಗಿಯೇ ಕಾಲ್ ಮಾಡಿದ್ರೂ ರಿಸೀವ್ ಮಾಡ್ತಿಲ್ಲ. ಅವನು ನನ್ನ ಮರ್ತಿದ್ದಾನೆ ಅಂತ ನಂಗೆ ಅನ್ನಿಸ್ತಿದೆ ಬೇಸರದಿಂದ ನುಡಿದಳು ಪ್ರಾದ್ಯ. ಮರೆತಿರಲ್ಲ, ಕೆಲಸದ ಒತ್ತಡ ಇರ್ಬೋದು. ಮನೆಯಲ್ಲಿ ನನ್ನ ಅಮ್ಮನಿಗೂ ವಾರಕ್ಕೊಮ್ಮೆ ಫೋನ್ ಮಾಡ್ತಾನಷ್ಟೆ. ಬೇಜಾರು ಮಾಡ್ಕೋಬೇಡ. ನಿನ್ನ ಮನೆಯಲ್ಲಿ ನಿಮ್ಮಿಬ್ಬರ ಮದುವೆಗೆ ಒಪ್ಪಿಗೆ ಕೊಡ್ತಾ ಇದ್ದ ಹಾಗೆ ನಿಮ್ಮಿಬ್ಬರಿಗೂ ಮದುವೆ. ಮತ್ತೆ ನೀನುಂಟು, ನಿನ್ನ ಅಭಿ ಉಂಟು. ಸರಿ ಸರಿ, ಹುಷಾರು. ನಿಮ್ಮ ಅಕ್ಕನ ಮದುವೆ ಯಾವಾಗ ಅಂತ ಹೇಳು, ಅದಕ್ಕೂ ಮೊದಲು ನಾನಲ್ಲಿಗೆ ಬರ್ತೀನಿ ಹೇಳಿ ಕರೆ ತುಂಡರಿಸಿದರು. ನೀವು ಬಂದು ಮಾತಾಡ್ತೀರಿ ಅಂತ ಖುಷಿ ಪಡ್ಲಾ, ಅಭಿಗೆ ಇಷ್ಟು ದಿನದಲ್ಲಿ ನನ್ನ ನೆನಪಾಗಲಿಲ್ಲ ಅಂತ ದುಃಖ ಪಡ್ಲಾ ಗೊತ್ತಾಗ್ತಾ ಇಲ್ಲ. ಅಭಿ ನಿಜವಾಗ್ಲೂ ನಾನು ಮರೆತಿದ್ರೆ ನೀವು ಬಂದು ಮಾತಾಡಿ ಯಾವ ಪ್ರಯೋಜನವೂ ಇಲ್ಲ. ಅಪ್ಪ ಅತ್ತೆಗೆ ಕೊಟ್ಟ ಮಾತನ್ನು ಉಳಿಸ್ಕೊಳ್ಬೇಕು ಅಂದ್ರೆ ನಾನು ಅಪ್ಪ ಹೇಳಿದ ಹಾಗೆ ಕೇಳಬೇಕು. ಅಭಿ ಬೇಕು ಅಂದ್ರೆ ಅವರಿಗೆ ವಿರುದ್ಧವಾಗಿ ನಡ್ಕೊಬೇಕು. ಏನೇ ಮಾಡಿದ್ರೂ ಇಬ್ಬರಲ್ಲಿ ಒಬ್ಬರನ್ನ ಕಳ್ಕೊಂತೀನಿ. ಅಪ್ಪ ಅಭಿನ ಒಪ್ತಾರೆ ಅನ್ನೋ ನಂಬಿಕೆ ನನಗಿಲ್ಲ. ಅಂಕಲ್ ಮಾತಾಡ್ತೀನಿ ಅಂತ ಹೇಳ್ದಾಗ ಬೇಡ ಅಂತ ಹೇಳೋಕಾಗದೆ ಒಪ್ಪಿಕೊಂಡೆ. ಅವ್ರು ಮನೆಗೆ ಬಂದಾಗ ಮನೆಯವರನ್ನ ಹೇಗೆ ಎದುರಿಸ್ಲಿ? ಅಪ್ಪ ಮತ್ತೆ ನನ್ನ ಮೇಲೆ ನಂಬಿಕೆ ಕಳ್ಕೊಂತಾರಷ್ಟೆ. ಇರ್ಲಿ, ಏನೋ ಒಂದು ಒಳ್ಳೇದೋ ಕೆಟ್ಟದೋ ನನ್ನ ಹಣೆಯಲ್ಲಿ ಬರೆದಿದ್ದೇ ಆಗೋದು. ಬಸ್ ಕಿಟಕಿಗೆ ತಲೆ ಆನಿಸಿ ಕಣ್ಣು ಮುಚ್ಚಿ ಯೋಚಿಸುತ್ತಾ ಕೂತಿದಳು ಪ್ರಾದ್ಯ. ಕತೆ ಮುಂದುವರಿಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.